Hi, hello, welcome back to my channel. Guys, ಈಗಂತೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೆ ಯೂಟ್ಯೂಬ್ನಲ್ಲೆಲ್ಲ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿರೋ Ghibli images ಯಾವ ರೀತಿ ಜನ್ರೇಟ್ ಮಾಡೋದು ಅಂತ ಕ್ವಿಕ್ಕಾಗಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಫಸ್ಟು ನಿಮ್ಮ ಫೋನ್ನಲ್ಲಿ ಕ್ರೋಮ್ ಅಥವಾ ಗೂಗಲ್ನಲ್ಲಿ chatgpt ಅಂತ ಟೈಪ್ ಮಾಡಿ. ಈ ರೀತಿಯ ಒಂದು ಇಂಟರ್ಫೇಸ್ ಬರುತ್ತೆ. ಹೊಸದಾಗಿ ಅಂದರೆ ಫಸ್ಟ್ ಟೈಮ್ ಓಪನ್ ಮಾಡ್ತಿರೋರಿಗೆ ಈ ರೀತಿ ಲಾಗಿನ್ ಅಂತ ಕೇಳುತ್ತೆ. ಇಲ್ಲಾಂದರೆ ಆಲ್ರೆಡಿ ಲಾಗಿನ್ ಆಗಿರೋರಿಗೆ ಆಟೋಮೆಟಿಕ್ಕಾಗಿ ಸ್ಕ್ರೀನ್ ಓಪನ್ ಆಗುತ್ತೆ. ನೀವು ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ರೆ ಲಾಗಿನ್ ಮೇಲೆ ಪ್ರೆಸ್ ಮಾಡಿ, ನಿಮ್ಮ ಇಮೇಲ್ ಅಥವಾ ಪಾಸ್ವರ್ಡನ್ನು ಕೊಟ್ಟು ಕಂಟಿನ್ಯೂ ಕ್ಲಿಕ್ ಮಾಡಿ. ಅನದರ್ ಆಪ್ಷನ್ ಕೆಳಗಡೆ ಕಂಟಿನ್ಯೂ ವಿತ್ ಗೂಗಲ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಅದರಲ್ಲಿ ನೀವು ಕ್ಲಿಕ್ ಮಾಡಿದಾಗ ಫುಲ್ ನೇಮ್ ಅಥವಾ ಬರ್ತ್ ಡೇಟ್ ಅಂತ ಕೇಳುತ್ತೆ. ಒಂದು ನೇಮ್ ಅಥವಾ ಡಮ್ಮಿ ಡೇಟ್ ಆಫ್ ಬರ್ತನ್ನು ಕೊಟ್ಟು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಆವಾಗಲೂ ಕೂಡ chatgpt interface open ಆಗುತ್ತೆ. ನಾನು ಇದ್ರ ಮೇಲೆ ಒಂದು ಶಾರ್ಟ್ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಅಲ್ಲಿ ನನ್ನ ಕೆಲವು ಕಾಮೆಂಟ್ಸ್ ಕೂಡ ಬಂದಿತ್ತು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿ ಅಂತ, ಅದಕ್ಕೋಸ್ಕರ ಈ ವಿಡಿಯೋ. ಸೊ ಈಗ chatgpt interface open ಆಗಿದೆ, ಈ ರೀತಿ ಓಪನ್ ಆಗುತ್ತೆ. ಸೊ ಕೆಳಗಡೆ ಒಂದು ಪ್ಲಸ್ ಐಕಾನ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ 6 ಆಪ್ಷನ್ಸ್ ಸಿಗುತ್ತೆ. ಸೊ ಇಲ್ಲಿ ಫೋಟೋ ಲೈಬ್ರರಿ ಅಂತ ಅಲ್ಲಿ ಕ್ಲಿಕ್ ಮಾಡಿ, ನಿಮ್ಗೆ ಯಾವ ಫೋಟೋ ಇಷ್ಟ ನಿಮ್ಮ ಗ್ಯಾಲರಿಯಿಂದ ಅದನ್ನು ಸೆಲೆಕ್ಟ್ ಮಾಡಿ ಆ್ಯಡ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಫೋಟೋ ಅಪ್ಲೋಡ್ ಆಗುತ್ತೆ. ಫೋಟೋ ಅಪ್ಲೋಡ್ ಆದ ನಂತರ convert this image to Ghibli photo ಅನ್ನೋ ಒಂದು ಪ್ರಾಂಪ್ಟನ್ನು ಟೈಪ್ ಮಾಡಬೇಕು, ಅಥವಾ convert this image to Ghibli style art ಈ ರೀತಿ ಕೂಡ ಟೈಪ್ ಮಾಡ್ಬೋದು. ಟೈಪ್ ಮಾಡಿ ಒಂದು ಆ್ಯರೋ ಬಟನ್ ಕಾಣ್ತಾ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ within 4 to 5 minutes Ghibli style image, animated image generate ಆಗುತ್ತೆ. ಇನ್ನು ನಾನು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಅಂದ್ನಲ್ಲ, ಅದರಲ್ಲಿ ಕೆಲವರು ಕಾಮೆಂಟ್ಸ್ ಹಾಕಿದ್ದಾರೆ ನಮಗೆ ಇಮೇಜ್ ಜನ್ರೇಟ್ ಆಗ್ತಾ ಇಲ್ಲ, ಎರರ್ ಬರ್ತಾ ಇದೆ ಅಂತ. ಸೊ ಓಪನ್ AI ಅವರು ಅದಕ್ಕೆ ಲಿಮಿಟೇಷನ್ಸ್ನ ಸೆಟ್ ಮಾಡಿದ್ದಾರೆ. So I think 3 to 4 photos ಮಾತ್ರ ನಾವು ಈ ರೀತಿ ಮಾಡ್ಕೋಬೋದು. ನಿಮಗೆ ಈ ರೀತಿ ಇಮೇಜಸ್ ಜನ್ರೇಟ್ ಆಗಲಿಲ್ಲ ಅಂತ ಅಂದರೆ ಅನದರ್ ಆಪ್ಷನ್ ಕೂಡ ಇದೆ, ಅದನ್ನು ಕೂಡ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಕಂಟಿನ್ಯೂ ಮಾಡಿ. So after 3 to 4 minutes, it's based on your internet speed, ಈ ರೀತಿ ಒಂದು ಆ್ಯನಿಮೇಟೆಡ್ ಇಮೇಜ್ ಜನ್ರೇಟ್ ಆಗುತ್ತೆ. ಸೊ ಇಮೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಆಪ್ಷನ್ ಸಿಗುತ್ತೆ ಸೇವ್ ಆರ್ ಡೌನ್ಲೋಡ್ ಅಂತ. ಸೊ ನಾವು ಡೌನ್ಲೋಡ್ ಮಾಡಿಕೊಂಡ್ರೆ ಡೈರೆಕ್ಟ್ ನಮ್ಮ ಗ್ಯಾಲರಿಗೆ ಬಂದು ಸೇವ್ ಆಗುತ್ತೆ. ಇನ್ನೊಂದು ಆಪ್ಷನ್ ಅಂತ ಅಂದರೆ ನಾವು ಆ್ಯಪ್ನ ಕೂಡ ಇನ್ಸ್ಟಾಲ್ ಮಾಡಿಕೊಂಡು ಮಾಡ್ಬೋದು. ಪ್ಲೇಸ್ಟೋರ್ನಲ್ಲಿ ಹೋಗಿ chatgpt ಅಂತ ಟೈಪ್ ಮಾಡಿದ್ರೆ ಆ್ಯಪ್ ಅವೈಲೇಬಲ್ ಇದೆ. ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಲಾಗಿನ್ ಆಗಿ ನಂತರ ಈ ರೀತಿ ಒಂದು ಪ್ರಾಂಪ್ಟ್ ಓಪನ್ ಆಗುತ್ತೆ. ಇಲ್ಲೂ ಕೂಡ ಅಷ್ಟೇ ಫೋಟೋಸ್ ಅಂತ ಸೆಲೆಕ್ಟ್ ಮಾಡಿ ನಿಮ್ಗೆ ಇಷ್ಟ ಆಗಿರೋ ಯಾವ್ದಾದ್ರು ಫೋಟೋನ ಅಪ್ಲೋಡ್ ಮಾಡಿ. ನಾನು ಆಲ್ರೆಡಿ ಹೇಳಿದ್ನಲ್ಲ, ಅದೇ ಪ್ರಾಂಪ್ಟನ್ನ ಕೊಟ್ಟರೆ convert this image to Ghibli art style or Ghibli image ಅಂತ ಕೊಟ್ಟರೆ within 3 to 4 minutes image generate ಆಗುತ್ತೆ.
ಎಷ್ಟು ಈಸಿ ಮೆಥಡ್ ಅಲ್ವಾ? ನೀವು ಕೂಡ ಈ ಮೆಥಡ್ನ ಯೂಸ್ ಮಾಡಿಕೊಂಡು ಗಿಬ್ಲಿ ಇಮೇಜಸ್ನ ಜನ್ರೇಟ್ ಮಾಡ್ಬೋದು. If in case if you have any doubts, comment below. I will reply to all your comments. ಈ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ, ಹಾಗೆ ನನ್ನ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thanks for watching this video.